ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ? ನಾವಂತೂ ಆರಾಮಾಗಿದ್ದೀವಿ ನೋಡ್ರಿ. ತಾವೆಲ್ಲರೂ ಆರಾಮಿದ್ದೀರಿ ಅಂತ ಅನ್ಕೊಳ್ತೇವಿ.
ಆರಾಮದೇ ನೋಡ್ರಿ. ಖಾನಾಪುರಕ್ಕೆ ಹೊಂಟೇವಿ ನೋಡ್ರಿ ದೇವ್ರಿಗೆ.
ಹಾಂ, ಅವ್ವ ನಾನು ಇವತ್ತು ನಂದಗಡ ಹೊಂಟೇವಿ. ಆ್ಯಕ್ಚುಲಿ ನಂದಗಡ ನಮ್ಮ ಅತ್ತೆಯವ್ರು ಇರ್ತಾರಲ್ಲೇ, ಅಲ್ಲೊಂದು ಉತ್ಸವ ನಡೆದೈತಿ, ಆ ಉತ್ಸವಕ್ಕೆ ಹೊಂಟೇವಿ. ಇನ್ನೂ ನಮಗೆ ಸಾಕಷ್ಟು ಜನ ಜಾಯಿನ್ ಆಗ್ತಾರ, ಅವ್ರನ್ನ ವೇಟ್ ಮಾಡಾಕತ್ತೀವಿ. ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ ಸ್ಟ್ಯಾಂಡ್ನಾಗ ಸಿಕ್ಕಾಪಟ್ಟೆ ಸೌಂಡ್ ಐತ್ರಿ. ಆಮ್ಯಾಗ ಮತ್ತೆ ಸಿಗ್ತೀರಂತ ಎಲ್ಲರೂ ಸಿಕ್ಕ ಮೇಲೆ ಯಾರ್ಯಾರು ಬರ್ತಾರ ನೋಡೋಣಂತ, ಹೌದಲ್ರಿ? ಹಾ ನೋಡಿ ಹೆಂಗೈತಿ.
ಜೋಡಿ
ಹಾ ಸೂಪರ್ ಜೋಡಿ, ಸೂಪರ್ ಜೋಡಿ. ನೋಡಕ್ಕೆ ಪೋಸ್ ಕೊಡ್ತಾಳ ಮತ್ತ ಅದ್ರಾಗ ಪೋಸ್ ಕೊಡ್ತಾಳ. ಬಂದ್ವಿ ದೊಡ್ಡವ್ವ, ಬಂದ್ರಿ?
ಏ ನಾಷ್ಟ ಮಾಡಕ್ಕೆ ಬರ್ಬೇಕು.
ಕೇಳಂಗಿಲ್ಲ ಆಕಿ. ಹಾ
ಲೇಟ್ ಆಕತ್ತಂತ ಸುಮ್ಮನೆ ಬಂದ್ಬಿಟ್ಟೆ. ನೀ ಫೋನಲ್ಲಿ ಹಚ್ಬೇಕಿಲ್ಲ, ನಾ ಅಲ್ಲಿ ಒಬ್ಬಾಕೆ ಕುಂತೇನೆ, ಇಲ್ಲೇ ಬರ್ತೀನಿ.
ಎಲ್ಲಿ ಕುಂತಿದ್ದಿ?
ಅಲ್ಲಿ ಕುಂತೇನೆ ಹೊರಗ.
ಅಯ್ಯೋ, ಏಳು ಗಂಟೆಯಿಂದ ನಾವು ಇಲ್ಲೇ ಇದ್ದೀವಿ.
ಅಯ್ಯೋ
ನಮ್ಮ ನೋಡ ಇಲ್ಲ ನೋಡ್, ನಾವು ಅಲ್ಲೇ ಹಚ್ಚ ಬಂದೇವಲ್ಲ ಮತ್ತೆ.
ಆಮೇಲೆ ಬಂದಾಳ ಅಕ್ಕಿ.
ಅಲ್ಲೇ ಹೊರಗ ನಿಂತೇನೆ ನಾನು. ನಾ ಏಳು ಗಂಟೆ ಮಾರ ಏಳು
ನಾವು ಇಲ್ಲಿ ಒಳ ಒಳಗೆ ಬಂದ ಮೇಲೆ ಬಂದಿರ್ಬೇಕು ನೀ.
ಹೊರಗ್ ಬಾ, ಹೊರಗ ನಿಂತಿ ಒಳಗ್ ಬರ್ಬೇಕಿಲ್ಲ.
ಅವ್ವ ಅಲ್ಲೇ ಕುಂದ್ರು ಅಂದ್ಲೆ.
ನಾವ್ ಅಲ್ಲೇ ಕುಂದ್ರು ನಂದಿ ಬಾರ್ವ, ಎರಡನೇದ್ ಇದಂತ ಬಾ ಹೋಗುನ್, ಬಸ್ ಬಂದ್ರ ಸೀಟ ರೆಡಿನ ಅಂತ ಕರ್ಕೊಂಬಂದ್ಲು.
ಇಲ್ಲ, ನಾನು ಹೊರಗ ನಿಂತೇನೆ,
ನಾವ್ ಬರೋ ಮುಂದೆ ಇದ್ದಿದ್ದಿಲ್ಲ ಮತ್ ನೀವು ನಾ ಬರೋ ಮುಂದೆ ಎಲ್ಲಿದ್ರಿ?
ಹೊರಗ ನಿಂತೇನೆ ಅಲ್ಲೇ ಅಂತ ಹೇಳಿ ಅಣ್ಣ ಸರಿ.
ಹೊರಗೆ ನಿಂತ ಅಂತಕಿ.
ಬಸ್ ಸ್ಟ್ಯಾಂಡ್ ಹೊರಗ್ ನಿಂತಾಳ ಆಕಿ.
ನಾವ್ ಹಿಂಗ ಇಲ್ಲಿ ಗಾಡಿ ಹಚ್ಚಿ ಹಿಂಗ ಬಂದೇವ್ರಿ. ನೀವು ಬರ್ನ ಗಾಡಿ ತಗೊಂಡ್
ನೀವು ಬಂದ್ರಿ ಚಿಕ್ಕ ಮೇಲದ
ಉಪವಾಸ ಇದ್ದ.
ಗಿರಿ ಬಂದನ್ನ. ಹಾ
ನೀ ಈಕಿನ ಕರ್ಕೊಂಡ್ ಬರ್ಬೇಕಿಲ್ಲ ತನುನ? ಆನೆ ಮನೆ ಸ್ಪೀಡ್ನ್ಯಾಗ ಬಂದ್ರ ನೋಡ್ರಿ ಅಲ್ಲಿ. ಆಕೆನ ಇರ್ತಿದ್ಲು
ಗಿರಿ ಒಳ್ಳೆ ಸಾಲಿ ಬಿಟ್ಟು ಬಂದಾನೇವ.
ಅಲ್ಲ, ಎಂತ ಚಂದ ಇರ್ತಿದ್ಲು ಆಕೆ, ಕರ್ಕೊಂಬರ್ಬೇಕಿಲ್ಲ.
ಮೊನ್ನೆ ಎಲ್ಲಮ್ ಗುಡ್ಡಕ್ಕ ಕರ್ಕೊಂಡ್ ಹೋಗಿಲ್ಲ ಗದ್ಲಂತೇಳಿ.
ನಾನು ಅನ್ನ ಅಂದ್ರಿ ಬಂದ್ ಗುಟ್ಲೇನ ಕರ್ಕೊಂಡ್ ಬರ್ಬೇಕಿಲ್ಲ ಅಂತ. ಅಲ್ಲ, ಇನ್ನೇನ್ ಗದ್ಲಕ್ಕಿತ್ತ, ಕರ್ಕೊಂಬರ್ಬೇಕಿಲ್ಲ.
ತನು ಬಿಟ್ಟು ಬಂದಾರ.
ಅದಕ್ಕ ನಾನ ನಾನ ಬಂದ ಆಕೆನ ಚಂಚಲ
ಆರಾಮ್ ತಂಪತ್ತೆ ಹೊಕ್ಕಿತ್ತ ತಂಪತ್ತೆ ಬರ್ತಿತ್ತು. ಗಿರೀಶ್ ಸಾಲಿ ಬಿಟ್ಟು ಬಂದಾನ್ರಿ ಇವತ್ತು.
ಕಡೆನ ಬಾಳ ಅದಾವ್ ಬಿಡ್ರಿ.
ನಮ್ಮ ಅತ್ತೆಯವ್ರು ಚಕ್ಲಿ ತಗೊಂಡ್ ಬಂದಾರ. ಹಂಗ ಕೊಡಾತಿಲ್ಲ, ಬೈದ್ ಬೈದ್ ಕೊಡಾಕತ್ತಾರ ಚಕ್ಲಿ. ಯಾಕಂದ್ರ ಇವು ಮುರುಘಾ ಮಠದ ಜಾತ್ರೆಗೆ ಮಾಡಿದಂತ ಚಕ್ಲಿ. ನಾವ್ ಯಾರು ಹೋಗಿಲ್ಲ ಜಾತ್ರೆಗೆ, ಅದಕ್ಕ ಮಾಡಿಟ್ರೆ ಯಾರು ಬಂದ್ ತಿಂದಿಲ್ಲ ಅಂತ.
ಯಾಕತ್ತಾರ?
ಜಾತ್ರೆಗ್ ಹೋದ್ರು ಅವ್ರ ಮನಿಗ್ ಹೋಗ್ಲಿಲ್ರಿ.
ಹಾ, ನಾವು ಹೋಗಿಲ್ಲ, ಅವ್ರ ಮನೆಗೆ ಹೋಗ್ಲಿಲ್ಲ, ಲೇಟಾಗಿ ಹೋಗಿದ್ವಿ ನೋಡಿದ್ರಿ. ಅದಕ್ಕೆ ಬೈದ ಕೊಡಾತಾಳ. ಅದಕ್ಕ ನಾ ಹೇಳ್ದೆ, ನಿನ್ ಮನ್ಯಾಗ ತಿನ್ನೋದಿಲ್ಲವ, ಬಸ್ ಸ್ಟ್ಯಾಂಡ್ನಾಗ ತಿನ್ನೋದೈತ್ ಚಕ್ಲಿ, ಅದಕ್ಕಂತ ತಿನ್ನಾತೇವ್ ನೋಡ್ರಿ ಎಲ್ಲಾರು ಚಕ್ಲಿ. ಬಸ್ ಅಂತೂ ಇನ್ನೂ ಬಂದಿಲ್ಲ.
ವಿಡಿಯೋ ವಿಡಿಯೋ ಮಾಡ್ದಾರ, ಅದನ್ನ ಇದನ್ನ ನೋಡಿರ್ತಾರಲ್ಲ, ನಾನ್ ತಪ್ಪಲ್ ಪಲ್ಯ ಮರ ಹತ್ತಿರ್ತಾನಲ್ಲ, ಅವ್ರು ಬಂದ್ ಕೇಳ್ತಾರ ನಾನು.
ಪದ್ಮ ಆಂಟಿಯರ್
ನೀವು ನಿಮ್ಮ ನಿಮ್ಮ ಸೊಸೆಯರು ವಿಡಿಯೋ ಮಾಡ್ತಾರಲ್ರಿ, ನೀವು ಅದ್ರಾಗ ಎಲ್ಲಾರ್ದಾಗ ಇದ್ದೇ ಬಿಡ್ತಾರ ನೀವು ಅಂದ. ಮತ್ತ್ ನಾವು ಎಲ್ಲಾರ್ದಾಗ ಇರೋದಾರ,
ಅಲ್ಲಿ ನೋಡ್ಯಾರ ಹೇಳು.
ನಾವು ಎಲ್ಲಾರ್ದಾಗ ಇರೋದಾರಿ.
ನಾವ್ ನಾ ಇಲ್ದ ವಿಡಿಯೋನ ಆಗೋದಿಲ್ರಿ ಅಂತ ಹೇಳ್ಬೇಕಿಲ್ಲ.
ಎಲ್ಲಾ ಫಂಕ್ಷನ್ ಒಳಗ್ ನಾವ್ ಎಲ್ಲಾರು ಕೂಡೇ ಬಿಡ್ತೇವ್ರಿ ಅಂತ.
ಹ್ಮ್
ಏನಾತೇವ?
ಬಾ ಕೇಳ್ತಾರ. ಮೊನ್ನೆ ಒಂದು ಫಂಕ್ಷನಿಗೆ ಹೋಗಿದ್ದೆ, ಕಷ್ಟ ಇವ್ರದ್ದು ಸಬ್ಸ್ಕ್ರೈಬರ್ದ ಎಂಗೇಜ್ಮೆಂಟ್.
ಹ್ಮ್ ಹ್ಮ್
ಶಾಂತ ಆಂಟಿದಿತ್ತು ಅಡಿಗೆಯಲ್ಲಿ.
ಹ್ಮ್
ಬೆಟ್ ನಾನ ಗುರ್ತಿದ್ ಮಾತಾಡ್ಸಿದ್ದೆ, ನಾ ಎಲ್ಲಿ ಗುರ್ತಿರ್ಬೇಕು ಆಕಿಗೆ.
ಹಾ
ಯವ್ವ ನೀನ ಹೆಂಗಾಗಿ ನಾತಾಗಿ ಹ್ಮ್ ಎಷ್ಟು ದಿವ್ಸ ಆತ್ ನೋಡಿ, ಹೆಂಗಿದ್ರಿ, ಹೆಂಗಾಗಿರಿ.
ಪದ್ಮಾ ನೀನ ಶಾಂತ.
ಎಂಟು ಗಂಟೆ ಅದ ನೋಡ್ರಿ, ಎಂಟ ಆಗ್ ಹೋತ.
ಬಸ್ ಬಂತ್ ನೋಡ್ರಿ ಫೈನಲ್, ಖಾನಾಪುರ್ ಬಸ್. ಸೀಟ್ ಸಿಕ್ಕಾವ ಎಲ್ಲಾರ್ಗಿನ್, ಖಾಲಿ ಐತ್ ಬಸ್, ಎಲ್ಲಾರು ಕುಂತೇವಿ. ಬೇರೆ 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 ಕಡೆ ಕೂತೇವಿ.
ಪದ್ಮಾಂದ ಡಿಫ್ರೆಂಟ್ ಜರ್ನಿ.
ಹೆಂಗ ಡಿಫ್ರೆಂಟ್, ಹೆಂಗ್ ಡಿಫ್ರೆಂಟ್?
ಆ ಹೆಂಗಂದ್ರ ಕಾರ್ ಗಾಡಿಗೆ ಬಸ್ಸಿಗೆ ಡಿಫ್ರೆಂಟ್.
ಇವತ್ ಬಸ್ ಜರ್ನಿ ಮಾಡತ್ತೀರ, ಅದಕ್ಕೆ ಡಿಫ್ರೆಂಟ್.
ಬಾಳ ದಿವ್ಸಕ್ ಬಸ್ಸಿಗೆ ಬಂದೆಲ್ಲ ಅದಕ್ಕೆ
ಅದ ಅದ ಬಾ ಬಾ ಇವತ್ತು ಬಸ್ ಜರ್ನಿ ಅದಕ್ಕೆ ಸ್ಪೆಷಲ್ ಇದೆ, ಡಿಫ್ರೆಂಟ್.
ಚೇಂಜ್ ಇರ್ಲಿ ಅಂತ.
ನಾ ಬಸ್ಸಿಗೆ ಹೋಗುದ್ರ ಏರ್, ಅದಕ್ಕೆ ಚಿಕ್ಕಮ್ಮ ನೋಡ್ರಿ ಹೆಂಗಂತಾರ, ಇವತ್ತು ಸ್ಪೆಷಲ್ ಜರ್ನಿ ವಾ ನಿಂದ ಅಂತೇಳಿ. ಇವತ್ತೆಲ್ಲರೂ ಬಸ್ಸಿಗೆ ಹೊಂಟೆ. ಸ್ನೇಹಿತರೆ, ಬಸ್ ಮೊದ್ಲು ಅರ್ಧ ತಾಸು ನಲ್ವತ್ತು ನಿಮಿಷ ಲೇಟನು ಆಗೈತಿ. ಈಗ ಸ್ಟಾರ್ಟ್ ಮಾಡಕ್ಕೆ ಹೋಗ್ತಾರ, ಬಸ್ ಸ್ಟಾರ್ಟ್ ಆಗವಲ್ತ, ಏನು ಪ್ರಾಬ್ಲಮ್ ಆಗೈತೆ ಗೊತ್ತಿಲ್ಲ. ಈ ಬಸ್ಸಿನ ಡ್ರೈವರ್ ಮತ್ತು ಇನ್ನೊಂದು ಬಸ್ಸಿನ ಡ್ರೈವರ್ ಎಲ್ಲರೂ ಕೂಡಿ ಗುದ್ದಾಡಕತ್ತಾರ, ಸ್ಟಾರ್ಟ್ ಆಗ್ತಾ ಇಲ್ಲ ನೋಡ್ರಿ. ಪಾಪ ಏನಾದರೂ ತೊಂದರೆ ಆಗಿರ್ತಾವ ಡ್ಯೂಟಿ ಟೈಮ್ನಾಗ, ಅವ್ರಿಗೆ ಟೆನ್ಷನ್ ಅಂತಲೇ ಹೇಳ್ಬೋದು. ಮೊದಲೇ ಲೇಟ್ ಆಗಿದ್ದಕ್ಕೆ ಅದಕ್ಕೆ ಅವರು ಪಾಪ ಅದನ್ನ ಅನ್ನತ್ತಿದ್ರು. ಯಾಕಂದ್ರೆ ಡ್ಯೂಟಿಗೆ ಹೋಗೋರು ಇರ್ತಾರೆ ರೀ, ಇದೇ ಬಸ್ಸಿಗೆನ ಟೆನ್ ತರ್ಟಿ ಟೆನ್ ಓ ಕ್ಲಾಕಿಗೆ ಹಿಂಗೆ ಆಫೀಸ್ ವರ್ಕಿಗೆ ಹೋಗೋರು ಇರ್ತಾರೆ. ಆ ಕಡೆ ಸೈಡ್ ಖಾನಾಪುರ ಸೈಡ್ ಹೋಗೋರು, ಅವರು ವೇಟ್ ಮಾಡಿ ಕಾಲ್ ಕೂಡ ಮಾಡಾಕತ್ತಿದ್ರು ಅವರಿಗೆ. ಫೈನಲಿ ಬಸ್ ಸ್ಟಾರ್ಟ್ ಆಯಿತು. ಮತ್ತು ಬಸ್ ಹಳೆ ಬಸ್ ಸ್ಟ್ಯಾಂಡನ್ನು ಬಿಡ್ತು ನೋಡ್ರಿ. ಇದು ಹಳೆ ಬಸ್ ಸ್ಟ್ಯಾಂಡ, ಬಟ್ ಈಗ ಹೊಸದಾಗಿ ಎಲ್ಲನೂ ಚೆನ್ನಾಗಿ ಮಾಡ್ಯಾರ ಮೊದ್ಲಿನಕ್ಕಿಂತ. ಈ ಬಸ್ ಸ್ಟ್ಯಾಂಡ್ ಒಳಗೆ ಹಳೆಯ ಮೆಮೊರೀಸ್ ಭಾಳ ಅದಾವ ನಮ್ಮವ. ಅಂದ್ರೆ ವೆಕೇಶನಿಗೆಲ್ಲ ಊರಿಗೆಲ್ಲ ಅಡ್ಡಾಡ್ತಿದ್ವಲ್ರಿ, ಸಾಕಷ್ಟು ನೆನಪುಗಳದಾವ. ನಾನು ನಮ್ಮ ಮಮ್ಮಿ ಮುಂದೆ ಅದನ್ನ ಹೇಳಾಕತ್ತಿದ್ದೆ. ನಮ್ಮ ಬಸ್ ಕೂಡಲ ಸಂಗಮ ಬಸ್ ಇಲ್ಲೇ ನಿಲ್ತಿತ್ತು, ಬೆನ್ಕಟ್ಟಿಗೆ ಹೋಗುವಾಗ ಇಲ್ಲೇ ನಿಲ್ತಿದ್ವಿ ಹಿಂಗಂತ ಹೇಳಿ ಸಾಕಷ್ಟು ನೆನಪುಗಳಾದವು. ಎಲ್ಲರೂ ಬರೋ ತನಕ ಅವ್ರ ಜೊತೆ ಅದ ಡಿಸ್ಕಷನ್ ಮಾಡಾಕತ್ತಿದ್ದೆ. ಬಟ್ ಈಗ ಏನೈತಲ್ರಿ, ಹೊಸ್ದಾಗಿ ಮಾಡ್ಯಾರ. ಮತ್ತು ಹೊರಡ್ತು ನೋಡ್ರಿ. ಹೊಂಟ್ ಇದು ಹೈವೇ ಬಂದ್ರೆ ಇದು ಬೆಳಗಾವ್ದ ಹೈವೇ ರೀ, ಇದು ಬೆಳಗಾವ್ ರೋಡ್ ಇದು. ಈ ಒಂದು ರೋಡ್ ಒಳಗೆ ಏನೈತಲ್ರಿ, ಫುಲ್ ನಮ್ಮ ಧಾರವಾಡದ ಇಂಡಸ್ಟ್ರಿಯಲ್ ಏರಿಯಾ ಬಂದ್ಬಿಡ್ತೈತ್ರಿ. ಇಲ್ಲೆಲ್ಲ ಫುಲ್ ದೊಡ್ಡ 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 ಇಂಡಸ್ಟ್ರಿಯಲ್ ಏರಿಯಾನ ಅಂದ್ರೆ ಇಂಡಸ್ಟ್ರೀಸ್ ಅದಾವ್ರಿ ಇಲ್ಲೇ. ಟಾಟಾ ಹಿತಾಚಿ ಆಗಿರ್ಬೋದು, ಟಾಟಾ ಮೋಟಾರ್ಸ್ ಆಗಿರ್ಬೋದು, ಮಾರ್ಕೋಪೋಲೋ ಆಗಿರ್ಬೋದು, ಸಾಕಷ್ಟು ಅಂದ್ರೆ ಸಾಕಷ್ಟು ಅದಾವ್ರಿ ಇಲ್ಲೇ. ಇನ್ನು ಒಳಗಡೆನೂ ಸಾಕಷ್ಟು ಇಂಡಸ್ಟ್ರಿ ಡೆವಲಪ್ ಐತಿ, ಹಿಂದ್ಗಡೆ ಎಲ್ಲ ಸಾಕಷ್ಟು ಅದಾವ ಇನ್ನೂ. ಇವು ರೋಡಿಗೆ ಇರುವಂಥವು ಮೇನ್ ಮೇನ್ ಇಂಡಸ್ಟ್ರೀಸ್ ಹೆಸರು ಹೇಳ್ದೆ ನಿಮಗೆ ನಾನು. ಮತ್ತು ಇದೇ ರೋಡ್ ಒಳಗನ ನಮ್ಗೆ ಅಗ್ರಿ ಕಾಲೇಜ್ ಬರ್ತೈತಿ. ಮತ್ತು ನೋಡ್ರಿ ನಮ್ಮ ಒಂದು ಏನಪ್ಪ ಅಂದ್ರೆ ಹೈಕೋರ್ಟ್ ರೀ ಇದು. ನೋಡ್ತಾ ಇದ್ದೀರಿ ಹೈಕೋರ್ಟ್ ನಮ್ಮ ಧಾರವಾಡಕ್ಕೆ ಐತ್ರಿ ಹೈಕೋರ್ಟು. ಸೊ ಹೈಕೋರ್ಟನ್ನು ಬರ್ತೈತಿ ಇದು ರೋಡಲ್ಲೇನ. ಸೊ ನಾವು ಇದನ್ನು ದಾಟಿನ ಮುಂದೆ ನಮ್ಮ ಪ್ರಯಾಣನ ಬೆಳೆಸ್ಬೇಕು ನೋಡ್ರಿ. ಬೆಳಗಾವದ ರೋಡ ಅಂದ್ರೂ ಕೂಡ ನಾವು ಹೋಗೋದು ಖಾನಾಪುರ ಕಡೆ ಇರುವಂಥ ಒಂದು ನಂದಗಡ, ಐತಿಹಾಸಿಕ ಒಂದು ಇತಿಹಾಸವುಳ್ಳಂಥ ಒಂದು ಏನಪ್ಪ ಅಂದ್ರೆ ಊರ್ರಿ. ಸಾಕಷ್ಟು ಪ್ರಸಿದ್ಧಿ ಪಡೆದೈತಿ. ಯಾರಿಂದಪ್ಪ ಅಂತಂದ್ರೆ ಸಂಗೊಳ್ಳಿ ರಾಯಣ್ಣ ಅವರಿಂದ. ಹೌದು ಸ್ನೇಹಿತರೆ, ಆ ಊರಿನ ಒಂದು ಹೆಮ್ಮೆ ಅಂತಲೇ ಹೇಳ್ಬೋದು ಸಂಗೊಳ್ಳಿ ರಾಯಣ್ಣ ಅವರು. ಅವರ ಒಂದು ಸಮಾಧಿ ಸ್ಥಳನೂ ಅಲ್ಲೇ ಐತಿ. ಹಾಗೇನ ಅವರ ಒಂದು ಅಂತಿಮವಾದ ಒಂದು ಕ್ಷಣ ಅಂದ್ರೆ ಅವರು ದೇಶಕ್ಕಾಗಿ ಹೋರಾಡಿ ಏನಪ್ಪ ಅವ್ರಿಗೆ ಗಲ್ಲನ್ನು ಕೊಡ್ತಾರಲ್ಲ, ಆ ಗಲ್ಲು ಶಿಕ್ಷೆ ಆದಂತಹ ಒಂದು ಸ್ಥಳ ಕೂಡ ಮತ್ತು ಗಲ್ಲು ಶಿಕ್ಷೆ ಮಾಡಿದಂಥ ಇನ್ನು ಮರ ಕೂಡ ಇನ್ನೂವರೆಗೆ ಐತ್ರಿ ಅದು. ಅಂಥ ಒಂದು ವೀರಪುತ್ರನ ಒಂದು ನೆನಪು ಅಂತ ಹೇಳ್ಬೋದು, ಆ ಒಂದು ಹೆಮ್ಮೆ ಅಂತ ಹೇಳ್ಬೋದು ನಂದಗಡ ಊರಿಗೆ. ಆ ಊರಿಗೆ ನಾವು ಹೋಗ್ತಾ ಇದ್ದೀವಿ. ಈಗ ಜಸ್ಟ್ ನಾವು ಕಿತ್ತೂರನ್ನ ರೀಚ್ ಆಗಿ ಮತ್ತು ಮುಂದೆ ಜರ್ನಿ ಕಂಟಿನ್ಯೂ ಆತು ನೋಡ್ರಿ. ಕಿತ್ತೂರ ರಾಣಿ ಚೆನ್ನಮ್ಮನ ಕಿತ್ತೂರು, ಆ ಕಿತ್ತೂರ ರಾಣಿಯ ಬಲಗೈ ಬಂಟನೇ ಸಂಗೊಳ್ಳಿ ರಾಯಣ್ಣ. ನಿಮಗೆಲ್ಲ ಇತಿಹಾಸ ಗೊತ್ತಿರತೈತೆ, ಆದರೂ ಕೂಡ ಹೇಳ್ತಾ ಇದ್ದೀನಿ.
ಸಂಗೊಳ್ಳಿ ರಾಯಣ್ಣ ಅವರು ಹುಟ್ಟಿದ್ದು ಸಂಗೊಳ್ಳಿ ಊರಲ್ಲಿ ರೀ, ಬೈಲಹೊಂಗಲ ತಾಲೂಕಿನ ಸಂಗೊಳ್ಳಿಯಲ್ಲಿ ಅವರ ಜನಸ್ತಾರ. ಅದು ಕೂಡ ಆಗಸ್ಟ್ ಹದಿನೈದನೇ ತಾರೀಕಿಗೆ ಜನನ ಅವ್ರದ್ದು. ಅದೇ ರೀತಿ ಅವ್ರನ್ನ ಮೋಸದಿಂದ, ಅವರ ಮಾವನ ಒಂದು ಸಹಾಯದಿಂದ ಮೋಸದಿಂದ ಸೆರೆ ಹಿಡಿದಾದ ನಂತರ ಅವರಿಗೆ ನಂದಗಡದಲ್ಲಿ ಗಲ್ಲು ಶಿಕ್ಷೆ ಆಗ್ತೈತಿ. ನಂದಗಡದಲ್ಲಿ ಗಲ್ಲು ಶಿಕ್ಷೆ ಆಗಿದ್ದು ಜನವರಿ ಇಪ್ಪತ್ತಾರು, ಅದು ನಮ್ಮ ಗಣರಾಜ್ಯೋತ್ಸವ. ಎಷ್ಟೊಂದು ಏನಂತೀರಿ ವಿಚಿತ್ರ ಅಲ್ವಾ? ಅವರು ಹುಟ್ಟಿದ್ದು ಆಗಸ್ಟ್ ಹದಿನೈದು, ನಮ್ಮ ಸ್ವತಂತ್ರ ಬಂದಂಥ ದಿನ. ಅವರು ವೀರಮರಣ ಹೊಂದಿದ್ದು ಅಥವಾ ಗಲ್ಲಿಗೇರಿಸಿದ ದಿನ ಜನವರಿ ಇಪ್ಪತ್ತಾರು, ಗಣರಾಜ್ಯೋತ್ಸವದ ದಿನ. ಸಂಗೊಳ್ಳಿ ರಾಯಣ್ಣ ಅವರು ಕುರುಬ ಜನಾಂಗದ ಹೆಮ್ಮೆಯ ಪುತ್ರ. ಹೌದು, ಇವರು ಬ್ರಿಟಿಷರ ವಿರುದ್ಧ ಸಾಕಷ್ಟು ಬ ಧೈರ್ಯದಿಂದ ಹೋರಾಟ ನಡೆಸಿದಂಥ ಒಂದು ವೀರ ಯೋಧರು. ಇವರನ್ನು ಗಲ್ಲಿಗೇರಿಸಿದ್ದು ನಂದಗಡ. ನಾ ಹಾಗೆ ಆಗಲೇ ಹೇಳ್ದ ಹಾಗೆ ನಂದಗಡದಲ್ಲಿ ಇವ್ರನ್ನ ಗಲ್ಲಿಗೇರಿಸ್ತಾರೆ. ಆ ಗಲ್ಲಿಗೇರಿಸಿದಂಥ ಮರ ಕೂಡ ಇನ್ನೂ ಐತಿ. ಆ ಸ್ಥಳನ ಅಭಿವೃದ್ಧಿ ಮಾಡಕತ್ತಾರ. ಹೀಗಾಗಿ ನಮಗೆ ಇವತ್ತಿನ ದಿನ ಅಲ್ಲಿ ಭೇಟಿ ಕೊಡೋಕೆ ಆಗಂಗಿಲ್ಲ. ಆದ್ರೆ ಅವರ ಸಮಾಧಿ ಮಾಡಿದಂಥ ಸ್ಥಳಕ್ಕೆ ನಾವು ಇವತ್ತು ಭೇಟಿ ಕೊಡೋಣ. ಯಾಕಂದ್ರೆ ಆ ಸಮಾಧಿ ಇರುವಂಥ ಪುಣ್ಯ ಸ್ಥಳಕ್ಕೆ ನಾವು ಇವತ್ತು ಬಂದೇವಿ ನಂದಗಡ ಊರಿಗೆ.
ಇವತ್ತು ನಮ್ಮ ಫ್ಯಾಮ್ಲಿ ಎಲ್ಲ ನಂದಗಡಕ್ಕೆ ಯಾಕೆ ಬಂದೈತಪ್ಪ
ಒಂದು ಸಂಗೊಳ್ಳಿ ರಾಯಣ್ಣವರ ಒಂದು ಆಶೀರ್ವಾದ, ಮತ್ತೊಂದು ನಮ್ಮ ಅತ್ತೆಯ ಮನೆ. ಹೌದು, ನಮ್ಮ ತಂದೆಯವರ ಚಿಕ್ಕಪ್ಪ ಅವರ ಮಗಳು ಇಲ್ಲೇನೆ ಇರೋದು. ಅವರ ಮನೆಗೆ ನಾವು ಬಂದಿದ್ದೀವಿ. ನಮಗವರು ಇನ್ವೈಟ್ ಮಾಡಿದರು, ಎಲ್ಲರೂ ಬರಬೇಕು ಅಂಥೇಳಿ. ಯಾಕಪ್ಪ ಅಂತಂದ್ರೆ ಈ ನಂದಗಡದಲ್ಲಿ ಬರೋಬ್ಬರಿ ಇಪ್ಪತ್ತೈದು ವರ್ಷಕ್ಕೊಮ್ಮೆ ಲಕ್ಷ್ಮೀ ಉತ್ಸವ ನೆರವೇರ್ತೈತಂತ್ರಿ. ಆ ಉತ್ಸವ ಈಗ ನಡೆದೈತಿ. ಒಂದು ಹತ್ತರಿಂದ ಹದಿನೈದು ದಿನಗಳವರೆಗೆ ವಿಜೃಂಭಣೆಯ ಉತ್ಸವ ನಡಿತೈತಿ. ಈಗ ಸ್ಟಾರ್ಟ್ ಆಗಿ ಒಂದು ಎಂಟು ಹತ್ತು ದಿವಸ ಆಯಿತು ಅಂದ್ಕೊಳ್ತೀನಿ. ಬಟ್ ನಾವು ಇವತ್ತಿನ ದಿವಸ ಬಂದೇವು ನೋಡ್ರಿ. ನಮ್ಮ ಅತ್ತೆ ಮನೆಗೆ ಹೋಗೋಕ್ಕಿಂತ ಮುಂಚೆ ಸಂಗೊಳ್ಳಿ ರಾಯಣ್ಣವರ ಸಮಾಧಿ ಸ್ಥಳನ ನೋಡ್ಕೊಂಡು ಬಿಡೋಣ. ನೋಡ್ತಾ ಇರ್ಬೋದು ನೀವು ಹೊರಗಡೆಯಿಂದ ಎಷ್ಟೊಂದು ಚೆನ್ನಾಗಿ ಮಾಡ್ಯಾರ ಅಂಥೇಳಿ. ಸಾಕಷ್ಟು ಇಂಪ್ರೂವ್ ಆಗೈತೆ ಬಿಡ್ರಿ. ಯಾಕಂದ್ರೆ ನಾವು ಲಾಸ್ಟ್ ಟೈಮ್ ಬಂದಾಗ ಇದೆಲ್ಲ ಇರಲೇ ಇಲ್ಲ. ಇದನ್ನೆಲ್ಲ ನೋಡಿದ್ರೆ ನಾವು ಒಂದು ಕೋಟೆಯನ್ನು ಪ್ರವೇ ಪ್ರವೇಶ ಮಾಡಕತ್ತೀವಿ ಅಂತ ಅನಿಸ್ತೈತಿ. ಮತ್ತು ಬಾಗಿಲನ್ನು ನೋಡ್ಬೋದು ನೀವು. ಕೋಟೆಗೆಲ್ಲ ಎಷ್ಟು ದೊಡ್ಡ ದೊಡ್ಡ ಬಾಗಿಲ ಇರ್ತಾವಲ್ಲ, ಅದೇ ರೀತಿಯಾದ ಬಾಗಿಲು ಮತ್ತು ಅದೇ ರೀತಿಯಾದ ಒಂಥರ ಕಬ್ಬಿಣದ ಬಾಗಿಲನ್ನು ಇಲ್ಲೇ ಮಾಡ್ಸ್ಯಾರ. ಸಾಕಷ್ಟು ದೊಡ್ಡ ದೊಡ್ಡ ಅದಾವ, ನೋಡ್ತಾ ಇರ್ಬೋದು. ಸೊ ಹಾಗಿದ್ರೆ ಬರ್ರಿ, ಈ ಒಂದು ಸಮಾಧಿ ಸ್ಥಳಕ್ಕೆ ಹೋಗಿ ಅವರ ಒಂದು ಆಶೀರ್ವಾದನ ತಗೊಳ್ಳೋಣ. ಹಾಗೇನ ಇನ್ನೂ ಒಂದು ವಿಶೇಷ ಐತಿ ಇಲ್ಲೇ. ಯಾಕಪ್ಪ ಅಂದ್ರೆ ಇಲ್ಲಿ ಸಾಕಷ್ಟು ಜನರು ಬರ್ತಾರ ರಾಯಣ್ಣ ಅವ್ರ ಹತ್ರ ಬೇಡ್ಕೊಳ್ಳಿಕ್ಕೆ. ಮತ್ತು ಆ ಒಂದು ಭಾಗ್ಯ ಸಾಕಷ್ಟು ಜನರಿಗೆ ರಾಯಣ್ಣ ಅವರು ಕೊಟ್ಟಿದ್ದು ಉಂಟು. ಯಾಕಪ್ಪ ಅಂತಂದ್ರೆ ಇಲ್ಲಿ ಮಕ್ಕಳಾಗ್ಲಾರ್ದವರು ಈ ಒಂದು ಸ್ಥಳಕ್ಕೆ ಬರ್ತಾರ. ಹೌದು ಸ್ನೇಹಿತರೆ, ಈ ಒಂದು ಸ್ಥಳ ಅಂದ್ರೆ ರಾಯಣ್ಣ ಅವರ ಸಮಾಧಿ ಸ್ಥಳ ಏನೈತಲ್ರಿ, ಅಲ್ಲಿ ಬಂದು ನ ಮಕ್ಕಳು ಆಗದೆ ಇರುವವರು ಬಂದು ಅವ್ರಿಗೆ ಬೇಡಿಕೊಂಡು ಮತ್ತು ತೊಟ್ಟಿಲು ಅಥವಾ ಕಾಯನ್ನು ಕಟ್ಟಿದಲ್ಲಿ ಅವರು ನಿಜವಾಗ್ಲೂ ಅವರಿಗೆ ಸಂತಾನ ಭಾಗ್ಯ ಸಿಕ್ಕ ಸಿಗ್ತೈತಿ ನಿಜ. ಯಾಕಂದ್ರೆ ರಾಯಣ್ಣವರು ಹೇಳಿದ್ರಂತ, ಅವರು ಗಲ್ಲಾಗುವಂಥ ಒಂದು ಸಂದರ್ಭದಲ್ಲಿ ಬ್ರಿಟಿಷರು ಏನು ಅವ್ರಿಗೆ ಗಲ್ಲು ಹಾಕ್ತಾ ಇದ್ರಲ್ಲ, ಆ ಸಮಯದಲ್ಲಿ ಅವರು ಅವರ ಒಂದು ಮನಸ್ಸಿಂದ ಒಂದು ಏನಂದ್ರೆ ಒಂದು ಆಶೀರ್ವಾದ ಅಂತಲೇ ಹೇಳ್ಬೋದು. ಆ ರೀತಿ ಹೇಳಿದ್ರಂತ. ಏನಪ್ಪ ಅಂತಂದ್ರೆ ಪ್ರತಿ ಮನೆಗೂ ಒಬ್ಬ ರಾಯಣ್ಣ ಹುಟ್ಟಬೇಕು ಅಂತ ಹೇಳಿ. ಅಂದ್ರೆ ರಾಯಣ್ಣ ಅವರ ಥರಾನ ಹೋರಾಟ, ದೇಶ ಪ್ರೇಮಿ, ದೇಶಭಕ್ತ, ಈ ಥರ ಎಲ್ಲ ಒಂದು ಗುಣ ಇರುವಂತಹ ಒಂದು ವ್ಯಕ್ತಿ, ಒಂದು ಜೀವ ಪ್ರತಿ ಮನೆಯಲ್ಲೂ ಹುಟ್ಟು ಬರಲಿ ಹುಟ್ಟಿ ಬರಲಿ, ಪ್ರತಿ ಮನೆಯಲ್ಲಿನೂ ಸಂಗೊಳ್ಳಿ ರಾಯಣ್ಣ ರಾಯಣ್ಣನ ಒಂದು ಆಗಮನ ಆಗಲಿ, ಆಗಲೇ ಆಕೇತಿ, ಆಗಬೇಕು ಅನ್ನುವಂಥ ಒಂದು ಪ್ರತಿಜ್ಞೆ ಅಥವಾ ಅವರ ಒಂದು ಆಶೀರ್ವಾದನ ಕೂಗಿ ಹೇಳಿದ್ರಂತ. ಅದೇ ರೀತಿಯಾಗಿ ಮತ್ತು ಇಲ್ಲೇ ಬಂದು ಅತಿ ಭಕ್ತಿ ಭಾವದಿಂದ ಸ್ವಚ್ಛ ಮನಸ್ಸಿಂದ ಇಲ್ಲಿ ಬೇಡಿಕೊಂಡು ಕಾಯಿ ಕಟ್ಟೋದಾಗಿರ್ಬೋದು, ತೊಟ್ಟಿಲ ಕಟ್ಟೋದಾಗಿರ್ಬೋದು ಮಾಡಿದ್ರೆ ನಿಜವಾಗ್ಲೂ ಅವರಿಗೆ ಸಾಕಷ್ಟು ಜನರಿಗೆ ಸಂತಾನ ಭಾಗ್ಯ ಸಿಕ್ಕೈತಿ ಸ್ನೇಹಿತರೆ. ನಾನು ನಿಮ್ಗೆ ತೋರಿಸ್ತೀನಿ ಎಷ್ಟೊಂದು ಕಾಯಿಗಳನ್ನು ಕಟ್ಟ್ಯಾರ, ಎಷ್ಟೊಂದು ತೊಟ್ಟಿಲಗಳನ್ನು ಕಟ್ಟ್ಯಾರ ಅಂದ್ರೆ ಇಲ್ಲಿ ಸಾಕಷ್ಟು ಅಂದ್ರೆ ಅದು ಅದರದ್ದು ಮಹತ್ವ ಎಷ್ಟಿರ್ಬೋದು ಅಂಥೇಳಿ. ಅದೇ ರೀತಿ ಮತ್ತು ಈ ಒಂದು ಮರ ನೋಡ್ರಿ, ಅವರ ಸಮಾಧಿ ಮಾಡಿದ ನಂತರ ನೆಟ್ಟಂಥ ಮರ ಇನ್ನೂ ಕೂಡ ಐತಿ, ನೋಡ್ತಾ ಇರ್ಬೋದು ನೀವು. ಎಷ್ಟೊಂದು ದೊಡ್ಡದ ಬೃಹತಾಕಾರ ಐತಂದ್ರೆ, ಇಷ್ಟು ತಂಪು ಕೊಡ್ತೈತಂದ್ರೆ ನಿಜವಾಗ್ಲೂ ಅಷ್ಟು ತಂಪು ಕೊಡ್ತೈತಿ. ಇವರ ನೋಡ್ರಿ, ಸಂಗೊಳ್ಳಿ ರಾಯಣ್ಣ ಅವರ ಒಂದು ಪುತ್ಥಳಿ ಕೂಡ ಇಲ್ಲ ಐತಿ. ಮತ್ತು ಕುದುರೆ ಐತಿ. ಮತ್ತು ಎಡಗಡೆ ಬಲಗಡೆ ಏನೈತಪ್ಪ ಅಂತಂದ್ರೆ ಎರಡು ಹುಲಿಗಳು ಕೂಡ ಇದಾವು ನೋಡ್ರಿ. ಅಲ್ಲಿ ಒಂದು ದರ್ಶನ ಮುಗಿದು ಇಲ್ಲಿ ನೋಡಿದ್ರೆ ನಿಮಗೆ ಕಾಣಿಸ್ತಾ ಇರ್ಬೋದು, ರಾಶಿ ರಾಶಿ ಕಟ್ಟಿದಂಥ ತೆಂಗಿನಕಾಯಿಗಳು, ತೊಟ್ಟಿಲಗಳು, ಕುಂಚಿಗೆಗಳು, ಕುಲಾಯಿ ಅಂತೀವಲ್ಲ ಅವನು ಕೂಡ ಕಟ್ಟಿದಾರ ಇಲ್ಲಿ. ನೋಡ್ತಾ ಇರ್ಬೋದು ಎಷ್ಟೊಂದು ಅದಾವ ಅಂತ ಹೇಳಿ. ಮತ್ತು ಇದು ನಂಬಿಕೆ ಎಷ್ಟಿರ್ಬೋದು ಅಂತ ಹೇಳಿ ತಿಳ್ಕೊಬೋದು. ನಾವು ಕೂಡ ಇಲ್ಲೇ ಲಾಸ್ಟ್ ಟೈಮ್ ಬಂದಿದ್ದು ಅದಕ್ಕೇನೆ, ನಮ್ಮ ಪೂಜಾ ಸಲುವಾಗಿ ನಾವು ಇಲ್ಲೇ ಕಾಯನ್ನು ಕಟ್ಟಿ ಅವರ ಆಶೀರ್ವಾದ ತಗೊಂಡು ಬೇಡ್ಕೊಂಡು ಹೋಗಿದ್ವು ಹೋಗಿದ್ದೆವು. ನೋಡ್ರಿ, ನಮ್ಮ ಥರನ ಸಾಕಷ್ಟು ಜನ ಇಲ್ಲೇ ಬಂದಾರ, ಕಾಯನ್ನ ಕಟ್ಟಿದಾರ, ನೋಡ್ತಾ ಇರ್ಬೋದು ನೀವು.
ನಾ ಏನು ಕರೆ ಬಿಸಿಲು
ನೈಟ್ ಮಸ್ತ್ ಕಾಣ್ತಿರ್ಬೋದು ನೋಡಿದೆಲ್ಲ ಲೈಟಿಂಗ್ ಹಾಕ್ಯಾರ.
ಅಲ್ಲ, ಹೌದು.
ಹಾ, ಮಸ್ತ್ ಕಾಣ್ತಿರ್ಬೋದು.
ಹ್ಮ್.
ನಮ್ಮ ಅತ್ತಿ ಮನಿನ ಸಿಗ್ವಲ್ತ್ ನೋಡ್ರಿ ನಮಗ, ಅಡ್ಡಾಡಕತ್ತೀವಿ ಬಿಸ್ಲಾಗ. ಹಾ, ನಾವು ಒಂದ್ಸಲ ಬಂದೇವ್ ಖರೆ, ಗಾಡಿ ತಗೊಂಡ್ ಬಂದಿವೆಲ್ಲ ಗೊತ್ತಾಗವಲ್ತ. ಈಗ ಓಣಿ ಒಳಗೆ ಹಾಸಿ ಹಾಸಿ ಹೋಗ್ಬೇಕ, ಕನ್ಫ್ಯೂಸ್ ಸಿಕ್ಕಾಪಟ್ಟಿ. ಬಟ್ ಮಸ್ತ್ ಮಾಡ್ಯಾರ್ರಿ ಅಲಂಕಾರ, ನೈಟ್ ಮಸ್ತ್ ಕಾಣ್ತೈತಿದ. ಸಾಯಂಕಾಲ ನೋಡೋನು. ಈ ಕಡೆ ಏನಪ್ಪ ಅತ್ತಿ ಹತ್ತು ನೀನ ಕುಂದ್ರಲ್ಲಿ.
ಸೀದಾ ಅಲ್ಪ ಮತ್ತೆಲ್ಲ ಹೊಳದೈತೆ.
ಬಿಸ್ಲಾಗ ಎಲ್ಲಾರು. ಅವ್ ನಮ್ಮ ತಮ್ಮಾರಿ ಗೊತ್ತಿರ್ಬೋದು ಬೆನ್ಕಟ್ಟಿ ಒಳಗೆ ನಮ್ಮ ತಮ್ಮ ಅವನು. ಅವ ಒಬ್ಬೊಬ್ರನ್ನ ಒಬ್ಬೊಬ್ರನ್ನ ಸ್ಕೂಟಿ ಮೇಲೆ ಕರ್ಕೊಂಡು ಹೊಂಟಾನ. ನಮ್ಮ ದೊಡ್ಡಮ್ಮ ಹೋದ್ರು, ನಮ್ಮ ಮಮ್ಮಿ ಹೋದ್ರು, ದೊಡ್ಡಪ್ಪ ಹೋದ್ರು, ಈಗ ಅತ್ತಿಯವ್ರು ಹೋದ್ರೆ ನಾವು ನಡ್ಕೊಂಡು ಹೊಂಟೇವಿ. ಬಿಸಿಲಾತ ಹತ್ತು ಗಂಟೆ ನೋಡ್ರಿ, ಈಗ ಹತ್ತುವರೆ ಎಕ್ಸಾಕ್ಟ್. ಎಷ್ಟು ಬಿಸಿಲೈತಿ. ಆದ್ರೆ ಇಡೀ ಊರು ಮಾತ್ರ ಒಂಥರ ಮದುಮಗಳ ಅಲಂಕಾರ ಮಾಡ್ದಂಗೆ ಮಾಡ್ಯಾರ. ಮಸ್ತ್ ಚಂದ. ಹಾಂ, ಪೆಂಡಾಲು, ಲೈಟಿಂಗ್ ಸರ, ಅಲಂಕಾರ ಸಖತ್ತಾಗಿ ಮಾಡ್ಯಾರ. ನಿಜವಾಗ್ಲೂ ದೊಡ್ಡ ಉತ್ಸವ. ಆರಾಮ್ರಿ? ಆರಾಮ್ ನೋಡ್ರಿ. ಆರಾಮತ್ತಿ? ಹಾ, ಆರಾಮವ್ವ.
ಹಾ, ಆರಾಮ್ ನೋಡ್ರಿ.
ಹಾ, ನಾವ್ ನೀವು ಬಂದ್ ಬಂದಿಲ್ರಿ ಕಾಲೇಜ್ ಇದ್ದ.
ಅವಾಗ ನಾವ್ ಬಂದಾಗ ಒಮ್ಮೆ ಊರಿಗೆ ಹೋಗಿದ್ರಿ ನೀವು. ನಾವ್ ಬಂದಾಗ ಊರಿಗೆ ಹೋಗಿದ್ರಿ.
ಊರಿಗೆ ಹೋಗಿದ್ನೇನ?
ಹ್ಮ್, ಹೇಳಿದ್ರ ಊರಿಗೆ ಹೋಗ್ಯಾರಂತೆ.
ಹೌದಲ್ಲ,
ಆರಾಮದಿರಲ್ಲ?
ಎಲ್ರು ಆರಾಮ್ ನೋಡ್ರಿ.
ಹುಡುಗರು ಸಾಲಿಗೆ ಹೋಗ್ಯಾವ.
ಅದಾರ ಎಲ್ಲ ಸುಟ್ಟಿ ಮಾಡಿದಾರ ಜಾತ್ರೆ ಸಲುವಾಗಿ ರೀ.
ಹಾ ಹಾ.
ಬಂತ ಚಾ ಕಿತ್ಲಿ ಬಂತ. ಚಾ ನಾತಿದ್ದೇನೆ ಅದಕ್ಕೆ ಚಾ.
ಅಲ್ಲ, ಬಂದಿರೋದು ನಂದಗಡಕ. ಈ ಚಿಕ್ಕನರ್ಗುಂದ ಹುಡುಗಿ ಇಲ್ಲೇನ್ ಮಾಡಾಕತ್ತೈತಿ?
ಚಾ ಕೊಡ.
ನನ್ ಮಗಗ್ ಹೆಣ್ ನೋಡಾಕ್ ಬಂದೇವ್ರಿ.
ಚಿಕ್ಕನರ್ಗುಂದ್ ಹುಡುಗಿ ಬೆನ್ಕಟ್ಟಿ ಮಂದಿಗೆ ಚಾ ಕೊಡಾತ.
ನಿನ್ ಮಗ ಹೆಣ್ ನೋಡಕ್ ಬಂದೆ.
ಅಲ್ಲ, ನನ್ ಮಗಗ್ ಹೆಣ್ ನೋಡಾಕ್ ಬಂದೇವ್ರಿ. ಇಲ್ಲೇ ಅದಾರ ಅಂದಿದ್ದಕ್ಕೆ.
ಹಾಂ ಹಾಂ
ಹೌದಲ್ಲ, ನೋಡಕ್ ಬಂದಿಯಾ? ಗೋಣ ಹಾಕ್ತಾನೆ
ಅಲ್ಲ,
ಹ್ಞೂ ಅಣ್ಣ,
ಮಾಡಲ್ಲ.
ಹುಡುಗಿನ ಚಾ ಕೊಡಕ್ ಬಂದ ನೈಟ್ ಹಾಕೊಂಡ.
ಹ್ಞೂ ಅಣ್ಣ, ಹ್ಞೂ.
ಏ ವಾಣಿ,
ಎಲ್ಲಾರು ಸೀರೆ ಉಟ್ಕೊಂಡ್
ಈಗ ನೈಟಿ ಬೆನಗಾದಾಗ ಚಾ ಇಟ್ಕೊಂಡ್ ಬರ್ತಾರ ಇವ್ರ, ಕಪ್ಪು ಹಿಡ್ಕೊಂಡ್.
ಚೇಂಜ್ ಚೇಂಜ್ ಇರ್ಬೇಕಲ್ಲ ಮತ್ತೆ.
ಚೇಂಜ್ ಇದೆ ಈಗ.
ನನ್ ಮಗ ಇಂಥದಕ್ಕೆಲ್ಲ ಒಂದ್ ಒಪ್ಪುದಿಲ್ಲ.
ಹೌದಲ್ಲ, ಮಾಡ್ಕೋತೀಯ?
ಅಲ್ಲ, ಏನೋ ಆಗೈತ ಅಂತಾರಲ್ಲ,
ಹಾಂ.
ಹ್ಞೂ ಅಣ್ಣ.
ಹಂಗಿದ ಇಂಪ್ರೂವ್ಮೆಂಟ್ ಆಗೈತ. ಅದ ಯೂಸ್ ಅಂತ ತಗೊಂಡ್ ಕುಡ್ದು ಹೋಗಿ ಬಿಡುದು.
ನನ್ ಮಗಗ ಹುಡುಗಿ ನೋಡಾಕ್ ಬಂದೇವ್ರಿ.
ನೀ ನಗಸ್ಬೇಡ ನೀ, ನೀ ನಗಸ್ಬೇಡ ನೀ.
ಹಾ, ಚಾ ಏನ ಇದ್ರಾಗ ಹಾಕ್ತೇನೆ ಮತ್ತ ನಗಸಿದ್ರ.
ಅವ್ರ ಅವ್ವ ಹೇಳಿದ ನೀನ್ ಹೊಂಟ್ ನಿಂತಿದ್ಲ, ಮತ್ ಹಿಂಗಿಂಗ ಅನ್ನಾರ ಬರ್ತಾರ.
ನಾ ಹೇಳೇನಕಿ ಫೋ ಮೊನ್ನೆ ಫೋನ್ ಮಾಡಿದಾಗ, ನಿನ್ನ ಸೀಮ್
ಹಾ,
ಅಲ್ಲ,
ಗೊಮ್ಮಟ ಕಳ್ಸಲ್ಲವ್ರ,
ಏನ್ ಹೊಂಟ್ ನಿಂತು ಬಿಟ್ಟಾಳ
ಗೋಲ್ಡ್ ಕಾಪಿ ಯಾಕೆ ಅಂದೆ?
ಮೊದ್ಲ ಹೋಗಿನಿ ಜಾತ್ರೆಗೆ ಅಂತೇಳಿ.
ಹಂಗ. ಎಲ್ಲ ಸೀರೆ ಉಟ್ಕೊಂಡಾಳ, ಬ್ಯಾಗ್ ತಗೊಂಡ್ ಕುಂತ್ ಬಿಟ್ಟಾಳ. ಮಾಮ ಹೋಗು ನಡಿ, ಹೋಗು ನಡಿ ಮಾಮ ಅದ
ಹಾ, ಇರುವ ನಾನು ನಿಂದ್ರಲ್ಲ, ನಮ್ಮ ಮಾಮನ್ ಕೂಡ ಹೋಗಿ ಬಿಡಾಕ ಅಂತೇಳಿ ಅಂತಂದು
ಏ ಇಲ್ಲಿ ನಿಂತಿದ್ದ, ಇಷ್ಟು ದಿನ ನಿಂತಿದ್ದ ದೊಡ್ಡದಾಕಿ.
ಅದ ಹೇಳತ್ತಾಳ.
ಶಿವಗೆ ಹೇಳಿ ನಾನು, ಆಕಿನ್ ಬಿಟ್ಟು ಹೋಗಿ ನೀ ಕರ್ಕೊಂಡ್ ಹೋಗ್ಬಿಡ ಅಂತೇಳಿ.
ನಿಂದ್ರದಿಲ್ಲ.
ನೀವೇದಕ್ಕ ಬಿಟ್ಟು ಹೋದ್ನ?
ಅಕ್ಕ ಮಾಡ್ತೀನಿ ಅಕ್ಕ, ಕರ್ಕೊಂಡ್ ಹೋಗ್ಲಿಕ್ಕೆ ನಾನು.
ನಿಮ್ಮ ಕಾಕಾರ ಹಿತ್ಲಾಗ ಕರ್ಕೊಂಡೋಗಿ ಹೇಳಿದ್ರ ಶಿವಗ, ಮತ್ ಹಿಂಗ ಹಿಂಗ ಕರ್ಸಾಕ್ ಬರಂಗಿಲ್ಲ ಇವ್ರದ್ದು ಹಂಗ ಹಿಂಗಂತ ಯಾನ ಮತ್ತ ಅವ್ರ ಮಾತ್ ಕೇಳಿ ಏನೋ ಉಳಿದ್ಲ ಒಟ್ಟ ಎಲ್ಲ ಅಂದ.
ಹೌದು, ಆ ಅವ ಹೇಳ್ದಲ್ಲೇ ಬಿಟ್ಟಾಳ ಆಕಿ, ಇಲ್ಲ ಅಂದ್ರೆ ಬಿಡ್ತಿದ್ದಿಲ್ಲ ಆಕಿ, ನಂಗೆ ಗೊತ್ತೈತಿ.
ರೈಟ್, ಊರಿಗೆ
ಸೋಮವಾರ ಯಾವಾಗ ಬರ್ತದ ನಾನು?
ಹೌದು ನೋಡು, ನಾಳೆ ಬರ್ಬೇಕಾಗಿತ್ತು ಅದು, ಆಮೇಲೆ ಶನಿವಾರ ರವಿವಾರ ಬರ್ಬೇಕಾಗಿತ್ತು.
ಏನೋ ಕುಡಿಬೇಡ.
ಏನು ಅನಾಹುತ ದಿವಾನಿ.
ನಿಂಗೆ ಅನಿಸ್ಬೇಕಲ್ಲ ನಾವು ಬೆನ್ಕಟ್ಟಾರ ಅಂತೇಳಿ.
ಹಾಂ, ಯಾಕೆ?
ದೊಡ್ಡಪ್ಪಗಟ್ ಹೇಳ್ರಿ.
ಎದಕ್ಕೆ ಹೇಳ್ದೆ?
ಸಾತ್ವಿಕಗ ಹುಡುಗಿ ನೋಡಾಕ್ ಬಂದೇವಂತ್ರಿ, ಎಲ್ಲಾರ್ಗು ಚಾ ಹಾಕೊಡಾಕತ್ತಾರ್ರಿ.
ಹುಡುಗಿ.
ಹೌದಾ? ಅವ
ದೊಡ್ಡಪ್ಪ ಒಟ್ಟು ಹೇಳಂದ್ರಿ, ಅದಕ್ಕೆ ಹೇಳಿದೆ ನಾ.
ಅಡ್ಡಿಲ್ಲ ಅಡ್ಡಿಲ್ಲ.
ಕುಂದ್ರಿಲ್ಲೇ.
ಏನ್ರಿ
ಸರಿ ಹೇಳು.
ಇಲ್ಲಿ ಬಾಪಜ್ಜಿ,
ಅಲ್ಲ
ಅಲ್ಲಿ ಅಲ್ಲಿ ಕೊಡ್ರಿ, ಅಲ್ಲಿ ಕೊಡ್ರಿ.
ಸಾತ್ವಿಕ್ ಇಲ್ಲಿ ಬಾರೋ.
ಅಲ್ಲ, ಎಲ್ಲಾರು ಮದುವೆ ಆಗ್ಲಾರ್ದ ಹುಡುಗಿ ನೋಡಕ್ ಬರ್ತಾರ, ಮದುವೆ ಆದ ಹುಡುಗಿ ನೋಡಕ್
ಏ, ಹುಡುಗಿ ನೋಡಕ್ ಬಂದ ಹುಡುಗಿ ಕೊಡ ತಾಳೆ ತನ್ಬೇಕು ಮೇಲೆ.
ಕಾಣ್ಲತ್ತ ಜೋತಾಡತ್ತ.
ಏನ್ ಅನಾಹುತ ದಿವಾನಿ ತೋಪ.
ನಾ ಚಾ ಕುಡ್ದ ಬಂದ ಕುಡ್ದ ನಾನು.
ಇನ್ನೇನ್ ಕುಡಿಪ.
ಏ ಇಲ್ಲ, ಏ ಒಮ್ಮೆ ಕುಡಿಯೋದು ಇಲ್ಲ, ಚಾ ಭಾಳ ಕುಡಿ, ಒಮ್ಮೆ ಕುಡಿಯೋದು.
ತೋಪ.
ಈಕಿ ನಮ್ಮ ತಂಗಿರಿ, ನಮ್ಮ ಕಾಕಾರ ಮಗಳಾಗಬೇಕು ಭೀಮಾ. ಈಕಿದ ಗಂಡನ ಮನೆ ಚಿಕ್ಕನರ್ಗುಂದ. ಮತ್ತು ಈಕಿನ ಜಾಸ್ತಿ ನೀವು ಬೆನ್ಕಟ್ಟಿ ಶಿವರಾತ್ರಿ ಜಾತ್ರೆ ಒಳಗೆ ನೋಡಿರ್ತೀರಿ, ಆಕಿ ತವ್ರ ಮನೆ ಬೆನ್ಕಟ್ಟಿ. ಸೊ ಹೀಗಾಗಿ ನಂದಗಡದಾಗ ಯಾಕದಾಳ ಅಂದ್ರೆ ನಂದಗಡ ಅತ್ತಿ ಈಕಿಗೆ ಸೋದರತ್ತಿ ಆಗ್ಬೇಕ್ರಿ. ಜಾತ್ರೆಗೆ ಬಂದಾಳ ಈಕಿನೂ ಕೂಡ.